ಶ್ರೀನಿವಾಸಪುರ ತಾಲೂಕಲ್ಲಿ SSLC ಫಲಿತಾಂಶದಲ್ಲಿ ಈ ವರ್ಷದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿರ್ತಕ್ಕಂಥ ಮೇಧಾ KM ಪೋಷಕರು ಮತ್ತು ಮುಖ್ಯ ಶಿಕ್ಷಕರು ಹಾಗೂ ಗಣಿತ ಶಿಕ್ಷಕರ ಜೊತೆಗೆ. ಅಮ್ಮಿ, ನೀನು 621 ಅಂಕಗಳನ್ನು ಗಳಿಸಿದ್ದೀಯಾ. ನಿನಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ, ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
Thank you
ನಿನ್ನ ಮುಂದಿನ ಗುರಿ ಏನು?
ಸರ್. ನನಗೆ ಆಸ್ಟ್ರೋನಾಟ್ ಆಗಬೇಕು ಅಂತಿದೆ. ಅದಕ್ಕೆ ಆದಷ್ಟು ಕಷ್ಟಪಡ್ತೀನಿ ಸರ್ ನಾನು.
ಆಸ್ಟ್ರೋನಟ್ಸ್ ಅಂತಂದರೆ ನೀನು BTech ಓದ್ತೀಯ ಅಂತ ಅಲ್ವಾ?
Yes yes
ಹಾಂ, ಓಕೆ. ದೇವರು ಅದನ್ನು ದಾರಿ ತೋರಿಸ್ಲಿ. ನಂತರ ನಿನ್ನ ಹಿಂದೆ ವಿದ್ಯಾರ್ಥಿಗಳಿದಾರಲ್ವಾ, ಅವ್ರಿಗೇನು ಮೆಸೇಜನ್ನು ಕೊಡ್ತೀಯ?
Consistency main important. ನಾವು ಫಸ್ಟಿಂದ ಇರೋ ಎಷ್ಟು ಕನ್ಸಿಸ್ಟೆಂಟ್ ಆಗಿರ್ತೀವೋ ಲಾಸ್ಟ್ವರೆಗೂ ಅಷ್ಟೇ ಕನ್ಸಿಸ್ಟೆಂಟ್ ಇರಬೇಕು. Consistency is the key for success. ಹಾಗಾಗಿ ಫಸ್ಟಲ್ಲಿರೋ ಕಾನ್ಫಿಡೆನ್ಸ್ ಲಾಸ್ಟ್ವರೆಗೂ ಇರಬೇಕು. ನಾವೆಲ್ಲೂ ದಾರಿ ತಪ್ಪಬಾರ್ದು. 10th ಅನ್ನೋದು ತುಂಬ ದೊಡ್ಡ ನಮ್ಮದು ಫಸ್ಟ್ ಸ್ಟೆಪ್ ಲೈಫಲ್ಲಿ. ಹಾಗಾಗಿ ನಾವು ಫಸ್ಟಿಂದ ಹೆಂಗೆ ಕನ್ಸಿಸ್ಟೆಂಟ್ ಆಗಿರ್ತೀವೋ ಲಾಸ್ಟ್ವರೆಗೂ ಹಂಗೆ ಇರಬೇಕು ಅಂತ ಹೇಳ್ತೀನಿ. ಮತ್ತು ನಾವು ಫಸ್ಟಿಂದ ನಮಗೆ ಸ್ಕೂಲಲ್ಲಿ ಎಕ್ಸಾಮ್ಸ್ ಎಲ್ಲ ಮಾಡ್ತಾ ಇರ್ತಾರೆ. ಅದರಲ್ಲಿ ನಾವು ಎಲ್ಲೆಲ್ಲಿ ಮಿಸ್ಟೇಕ್ ಮಾಡ್ತೀವಿ ಅಂತ ನೋಡಿಕೊಂಡು ಅಪ್ಕಮಿಂಗ್ ಎಕ್ಸಾಮ್ಗೆ ನಾವು ಅದನ್ನು ರೆಕ್ಟಿಫೈ ಮಾಡ್ಕೋಬೇಕಾಗತ್ತೆ ಸರ್.
ಓಕೆ. ಆಮೇಲೆ ಈ ಒಂದು ಸಾಧನೆ ಮಾಡಿದೆಯಲ್ಲ, ನಿಮ್ಮ ತಂದೆ ತಾಯಿರ ಆ ಹಿಂದೆ ಎಷ್ಟು ಸಪೋರ್ಟ್ ಇತ್ತು?
ನಮ್ಮ ತಂದೆ ತಾಯಿ ಅಂತೂ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಅವ್ರು ಇಲ್ದಿರ ಇದ್ದಿದ್ರೆ ನಾನೇನು ಮಾಡೋಕ್ಕಾಗ್ತಾ ಇರಲಿಲ್ಲ. ಸ್ಪೆಷಲಿ ನಮ್ಮಮ್ಮ, ನನಗೆ ಏನಾದರೂ ಡೌಟ್ ಬರಲಿ ನಮ್ಮಮ್ಮ ಹೇಳ್ಕೊಡ್ತಾ ಇದ್ರು. ಮ್ಯಾಥ್ಸು ಆಗಲಿ ಫಿಸಿಕ್ಸ್ ಆಗಲಿ ತುಂಬಾ ಹೆಲ್ಪ್ ಮಾಡ್ತಾಯಿದ್ರು ಅವರು. ಮೇಯ್ನ್ ಅವ್ರು ಇಲ್ದಿರ ಇದ್ದಿದ್ರೆ ನಾನೇನು ಮಾಡೋಕ್ಕಾಗ್ತಾ ಇರಲಿಲ್ಲ. ಅವರು ನಾನೇನಾದರೂ ಯಾವಾಗಲಾದರೂ ಕಾನ್ಫಿಡೆನ್ಸ್ ಲ್ಯಾಕ್ ಮಾಡಿಕೊಂಡ್ರೆ ಯಾವತ್ತೂ ನನಗೆ ಸಪೋರ್ಟ್ ಮಾಡ್ತಾಯಿದ್ರು, ಒಳ್ಳೆ ಒಳ್ಳೆ ಮೋಟಿವೇಶ್ನಲ್ ವರ್ಡ್ಸನ್ನು ಹೇಳಿಬಿಟ್ಟು. ಸೊ ನಮ್ಮಮ್ಮಗೆ ತುಂಬ thanks ಹೇಳ್ತೀನಿ. ಮತ್ತು ನಮ್ಮಪ್ಪನೂ ಜಾಸ್ತಿನೇ ಸಪೋರ್ಟ್ ಮಾಡಿದ್ದಾರೆ. ನನಗೆ ಏನಾದರೂ ಬುಕ್ಸ್ ಬೇಕು ಅಂದ್ರೂ ಅವರು ನನಗೆ ಏನು ಹೇಳ್ದಿರ ನನಗೆ ಯಾವ ಬುಕ್ ಬೇಕಾದರೂ ತಗೊಂಡು ಬರ್ತಾಯಿದ್ರು. ಸೊ ನಮ್ಮಪ್ಪಗೂ ತುಂಬ thanks ಹೇಳ್ತೀನಿ.
ಈಗ ನಿನ್ನ ಗುರಿ ಒಂದಿದೆ ಮುಂದೆ, ಹಿಂದೆ ಗುರುಗಳು ಇರ್ತಾರೆ ಅಲ್ವಾ? ಮುಂದೆ ಗುರಿ, ಹಿಂದೆ ಗುರುಗಳು ಅಲ್ವಾ? ಆ ಗುರುಗಳು ಸಪೋರ್ಟ್ ಎಷ್ಟಿತ್ತು ನಿನ್ನ ಶಾಲೆಯಿಂದ?
ಶಾಲೆಯಿಂದನೂ ತುಂಬ ಸಪೋರ್ಟ್ ಇತ್ತು ಸರ್. ಫಸ್ಟ್ ನಮ್ಮ ಹೆಡ್ ಮಾಸ್ಟರ್ ಸರ್ಗೆ thanks ಹೇಳ್ತೀನಿ, ಶ್ರೀಧರ್ ಸರ್ಗೆ. ಸರು ನನ್ನನ್ನು ಯಾವತ್ತೂ ಮೋಟಿವೇಟ್ ಮಾಡ್ತಾನೆ ಇದ್ದರು. 625ಗೆ 625 ತರಬೇಕು ಅಂತ ಹೇಳ್ತಾ ಇದ್ರು. ಅಟ್ಲೀಸ್ಟ್ ನಾನು ಇಷ್ಟು 621 ಆದರೂ ತಂದಿದ್ದೀನಿ. ಸರ್ ಸಪೋರ್ಟ್ ಇಲ್ದಿರ ಇದ್ದಿದ್ರೆ ನಾನೇನು ಮಾಡೋಕ್ಕಾಗ್ತಾ ಇರಲಿಲ್ಲ.
ಸರ್ ಸಬ್ಜೆಕ್ಟಲ್ಲಿ 100 ಮಾರ್ಕ್ಸ್ ಬಂದಿದೆ.
ಎಸ್ ಸರ್, ಬಂದಿದೆ
ಆಮೇಲೆ ಮ್ಯಾಥಮೆಟಿಕ್ಸಲ್ಲೂ 100ಗೆ 100 ಬಂದಿದೆ.
ಬಂದಿದೆ
ನಿನಗೆ ಸೈನ್ಸಲ್ಲಿ 2 ಮಾರ್ಕ್ಸು, ಸೋಷಿಯಲ್ 2 ಮಾರ್ಕ್ಸ್ ಹೋಗಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ, ಕರೆಕ್ಟಾ?
Yes sir.
ಹಾಂ, ಖುಷಿ ಆಯಿತು. ಇನ್ನು ನಿಮ್ಮ ಮ್ಯಾಥಮೆಟಿಕ್ಸ್ ಮೇಡಮ್ ಅವರು ಹೇಗೆ ಸಪೋರ್ಟು ಇತ್ತು?
Ma'am different different teaching aids ತಗೊಂಡು ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು ಮತ್ತು ಜಾಸ್ತಿನೇ ಮೋಟಿವೇಟ್ ಮಾಡ್ತಾಯಿದ್ರು ಮ್ಯಾಮ್ ಸಹ.
ಏನಾದರೂ ನನಗೆ ಕಮ್ಮಿ ಮಾರ್ಕ್ಸ್ ಬಂದ್ರೂ ಏನು ದುಃಖ ಪಡಬೇಡ ಅಂತ ಸಹ ಹೇಳ್ತಾ ಇದ್ರು. ನನಗೆ ಸ್ಕೂಲಲ್ಲಿ ಸೆಕೆಂಡ್ ಮದರ್ ಥರ ಮ್ಯಾಮ್ ಇದ್ರು ಸರ್.
ಒಂದು
ಮ್ಯಾಮ್ ಹೈ ಲೆವೆಲಲ್ಲಿ ಥಿಂಕ್ ಮಾಡಿಬಿಟ್ಟು ನಮಗೆಲ್ಲ ಪ್ರಾಜೆಕ್ಟ್ಸ್ ಕೊಡ್ತಾ ಇದ್ರು ಮಾಡೋಕ್ಕೆ ಅಂತ. ನಾವು ಅದರಿಂದ ನಮ್ಮ ಮೈಂಡು, ಕ್ರಿಯೇಟಿವಿಟಿ ಲೆವೆಲ್ ಎಲ್ಲ ಇನ್ಕ್ರೀಸ್ ಆಗ್ತಾ ಇತ್ತು. ಮತ್ತು ಬೇರೆ ಟೀಚರ್ಸು ಅಷ್ಟೇ, ಅವರ ಟೀಚಿಂಗ್ ಸ್ಕಿಲ್ಸ್ ತುಂಬ ಚೆನ್ನಾಗಿತ್ತು. ನಮ್ಮ ಹೆಡ್ ಮಾಸ್ಟರ್ ಸರ್ ನಮ್ಗೆ ಹಿಂದಿ ತಗೊತಾ ಇದ್ರು. ಅವರು ಟೀಚಿಂಗ್ ಮಾಡೋ ಸ್ಟೈಲ್ ಈ ಸ್ಟೇಟಲ್ಲೇ ಯಾರೂ ಮಾಡಲ್ಲ ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿ ಹೇಳ್ತಾ ಇದ್ರು. ನನಗೆ ಹಿಂದಿ ಟೀಚರ್ ಇದುವರೆಗೂ ಅಂಥವ್ರು ಯಾರೂ ಸಿಗಲಿಲ್ಲ. ನೆಕ್ಸ್ಟ್ ಬಂದ್ಬಿಟ್ಟು ನಮ್ಮ ಕನ್ನಡ ಟೀಚರು, ಅವರು ತುಂಬ ಚೆನ್ನಾಗಿ ಮಾಡ್ತಾ ಇದ್ರು.
ಕನ್ನಡದಲ್ಲೂ ಔಟ್ ಆಫ್ ಔಟ್ ಬಂದಿದೆ.
ಕನ್ನಡದಲ್ಲೂ ಔಟ್ ಆಫ್ ಔಟ್ ಬಂದಿದೆ ನನಗೆ. ಅವ್ರು ಇಲ್ದಿರೋದಿದ್ರೆ ನನ್ಗೆ ಫಸ್ಟಿಂದ ಕನ್ನಡ ಪ್ರಾಬ್ಲಮ್ಮೇ ಇತ್ತು ನನಗೆ. ಆದರೆ ಅವ್ರು ಬಂದ ಮೇಲೆ ನನಗೆ ಕನ್ನಡ ಅಲ್ಲಿ ಔಟ್ ಆಫ್ ಔಟ್ ಬರುತ್ತೆ ಅಂತ ನನಗೆ ಕಾನ್ಫಿಡೆನ್ಸ್ ಬಂತು. ಸೊ ನಾನು ಕನ್ನಡ ಟೀಚರ್ಗೆ, ಹಿಂದಿ ಟೀಚರ್ಗೆನೂ ನಾನು thanks ಹೇಳ್ತೀನಿ.
ಆಮೇಲೆ ಇಂಗ್ಲೀಷಲ್ಲೂ ಔಟ್ ಆಫ್ ಔಟ್ ಬಂದಿದೆ.
ಇಂಗ್ಲೀಷಲ್ಲೂ ಔಟ್ ಆಫ್ ಔಟ್ ಬಂದಿದೆ. ನಮ್ಮ sir, English sir RS sir ಅಂತ, ಅವರು ತುಂಬ ಚೆನ್ನಾಗಿ ಮಾಡ್ತಾ ಇದ್ರು. ಅವರು ಜಾಸ್ತಿ ಬೈತಾ ಇರಲಿಲ್ಲ, ತುಂಬ ಕೂಲಾಗಿ ಪಾಠ ಹೇಳ್ಕೊಡ್ತಾ ಇದ್ರು. ನನಗೆ ಸರ್ ಟೀಚಿಂಗು ತುಂಬ ಇಷ್ಟ ಆಯಿತು. ನಮಗೆ ಗ್ರಾಮರು ತುಂಬ ಚೆನ್ನಾಗಿ ಮಾಡ್ತಾ ಇದ್ರು ಸರ್. ಸೊ RS ಸರ್ಗೂ thanks ಹೇಳ್ತೀನಿ.
ನೀನು ಸೋಷಿಯಲಲ್ಲಿ 2 ಮಾರ್ಕ್ಸ್ ಕಳ್ಕೊಂಡಿದ್ದೆ. ಬಹುಶಃ ಮಲ್ಟಿಪಲ್ ಚಾಯ್ಸ್ ಏನೋ ಅಂತ ಅನ್ಸುತ್ತಲ್ಲ?
ಅದು ನೋಡ್ಬೇಕು ಸರ್, ನನಗೂ ಗೊತ್ತಿಲ್ಲ. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಸರ್.
ಸೈನ್ಸಲ್ಲೂ 98 ಬಂದಿದೆ.
ಸೋಷಿಯಲ್ ಸರ್ KNR sir ಅಂತ. ಸರು ತುಂಬ ಎಕ್ಸ್ಟ್ರಾರ್ಡಿನರಿ ಟೀಚರು ಸರ್, ತುಂಬ ಚೆನ್ನಾಗಿ ಮಾಡ್ತಾರೆ. ನಮ್ಮ ಕ್ಲಾಸಲ್ಲೂ ಸಹ ಸರ್ ಅಂದರೆ ತುಂಬ ಇಷ್ಟ, ಎಲ್ಲರಿಗೂ ಇಷ್ಟನೇ. ಸರ್ ಟೀಚಿಂಗ್ ಸ್ಕಿಲ್ಸು ಚೆನ್ನಾಗಿದೆ. ಸರ್ ಏನಾದರೂ ಜಾಗ್ರಫಿ ಎಕ್ಸ್ಪ್ಲೈನ್ ಮಾಡಬೇಕಂದ್ರೂ ಗ್ಲೋಬು ಎಲ್ಲ ಕ್ಲಾಸಿಗೆ ತಗೊಂಡು ಬಂದು ಟೀಚಿಂಗ್ ಏಡ್ಸ್ ಎಲ್ಲ ಯೂಸ್ ಮಾಡಿಕೊಂಡು ಹೇಳ್ತಾ ಇದ್ರು. ಸೊ ನಮ್ಮ KNR ಸರ್ಗೂ ನಾನು thanks ಹೇಳ್ತೀನಿ.
ಇನ್ನು ಸೈನ್ಸ್ ಇಬ್ಬರು ಟೀಚರ್ಸ್ ಮಾಡ್ತಿದ್ರು ಅನ್ಸುತ್ತೆ.
ಸೈನ್ಸು ಗೆಸ್ಟ್ ಟೀಚರ್.
ಒಬ್ಬರೇನಾ ಇಬ್ಬರ ಗೆಸ್ಟ್ ಟೀಚರ್?
ಒಬ್ರೇ ಸರ್.
ಸರಿ.
ಅವರು ಚೆನ್ನಾಗಿ ಮಾಡ್ತಾ ಇದ್ರು, ಅವ್ರಿಗೂ thanks ಹೇಳ್ತೀನಿ.
ಓಕೆ. ಸರ್ಕಾರಿ ಶಾಲೆ ಯಾವುದೇ ರೀತಿಯಂತಹ ಕಡಿಮೆ ಇಲ್ಲ ಅನ್ನೋದಕ್ಕೆ ಇದೇ ಉದಾಹರಣೆ. ಇಂತಹ ಮಗುಗೆ ಪಾಠ ಮಾಡಿದಂಥ ಎಲ್ಲ ಮುಖ್ಯ ಗುರುಗಳು, ಎಲ್ಲ ಶಿಕ್ಷಕರಿಗೆ ಅಭಿನಂದನೆಗಳು ಸಲ್ಲಿಸೋಣ. ಹಾಗೆ ಪೋಷಕರಿಗೂ ಸಹ ಅಭಿನಂದನೆಗಳು ಸಲ್ಲಿಸಿ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತಷ್ಟು ವಿದ್ಯಾರ್ಥಿಗಳಿಗೆ ಇದನ್ನು ತೋರಿಸಿ, ಅವ್ರಿಗೂ ಮೋಟಿವೇಶನ್ ಆಗುತ್ತೆ ಅಂತೇಳ್ತಾ ಧನ್ಯವಾದಗಳನ್ನ ಅರ್ಪಿಸ್ತೇನೆ.